ಹುಬ್ಬಳ್ಳಿಯ ಪ್ರಸಿದ್ಧ ಮಾಲ್‌ಗಳಲ್ಲಿ ಹುಳ ಬಿದ್ದಿರುವ ಪದಾರ್ಥಗಳು ಮಾರಾಟ. ಆಹಾರ ಇಲಾಖೆ ಅಧಿಕಾರಿಗಳು ನೋಡಲೇಬೇಕಾದ ಸುದ್ದಿ ಇದು. ಹಾಲು, ದ್ರಾಕ್ಷಿ, ಗೋಡಂಬಿ, ಐಸ್ ಕ್ರೀಂಗಳ ದಿನಾಂಕ ಮುಕ್ತಾಯವಾಗಿದೆ. ಆದರೂ ಮಾರಾಟ ಮಾಡ್ತಿದ್ದಾರೆ ಈ ಸಿಬ್ಬಂದಿಗಳು. ಹುಬ್ಬಳ್ಳಿಯ ಪ್ರಸಿದ್ಧ ಲೋಕಲ್ ಮಾರ್ಟ್ನಲ್ಲಿ ಸಿಗುತ್ತೆ ಹುಳ ಬಿದ್ದಿರುವ ಪದಾರ್ಥಗಳು. ಐಸ್ ಕ್ರೀಂ ಪ್ರಿಯರೇ, ಎಚ್ಚರ, ಎಚ್ಚರ, ಎಚ್ಚರ! ಹುಬ್ಬಳ್ಳಿಯ ಪ್ರಸಿದ್ಧ ಲೋಕಲ್ ಮಾರ್ಟ್ನಲ್ಲಿ ಆಹಾರ ಪದಾರ್ಥಗಳಲ್ಲಿ ಹುಳ ಬಿದ್ದಿರುವ ಪ್ರಕರಣ ಗ್ರಾಹಕರಲ್ಲಿ ಆತಂಕ ಸೃಷ್ಟಿ ಮಾಡಿದೆ. ನಾವು ಶ್ರೇಣಿಪೂರ್ಣ ಆಹಾರ ಖರೀದಿ ಮಾಡುತ್ತಿದ್ದೇವೆ ಎಂಬ ಭಾವನೆಯಲ್ಲಿದ್ದೇವೆ. ಆದರೆ ಇಲ್ಲಿ ನೋಡಿ, ಫ್ರಿಜ್ನಲ್ಲಿರುವ ಐಸ್ ಕ್ರೀಮ್ಗೂ ಹುಳ ಬಿದ್ದಿದೆ. ದಿನಾಂಕ ಮುಕ್ತಾಯವಾದ ಹಾಲನ್ನು ತಿನ್ನುವವರೇ ಅರೆ ಗೊತ್ತಿಲ್ಲ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಹುಬ್ಬಳ್ಳಿಯ ಪ್ರಸಿದ್ಧ ಲೋಕಲ್ ಮಾರ್ಟ್ಗಳಲ್ಲಿ ಆಹಾರ ಪದಾರ್ಥಗಳಲ್ಲಿ ಹುಳ ಬಿದ್ದಿರುವ ಪ್ರಕರಣಗಳು ವರದಿಯಾಗಿವೆ. ಐಸ್ ಕ್ರೀಂ ಪ್ರಿಯರಿಗೆ ಒಂದು ಮುನ್ನೆಚ್ಚರಿಕೆ. ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ಕೆಲವು ಸ್ಟೋರ್ಗಳಲ್ಲಿ ಮಾರಾಟವಾಗುತ್ತಿರುವ ಐಸ್ ಕ್ರೀಂ ಉತ್ಪನ್ನಗಳಲ್ಲಿ ಗುಣಮಟ್ಟದ ತೊಂದರೆಗಳು ಕಂಡುಬಂದಿವೆ. ಹಲವಾರು ಗ್ರಾಹಕರು ಪ್ಯಾಕ್ ಮಾಡಿದ ಐಸ್ ಕ್ರೀಂಗಳಲ್ಲಿ ಹುಳಗಳು, ಬಿಸುಕಿದ ಪ್ಯಾಕಿಂಗ್ ಮತ್ತು ಕೆಟ್ಟ ವಾಸನೆಯ ಬಗ್ಗೆ ದೂರು ನೀಡಿದ್ದು, ಗ್ರಾಹಕರು ಆಹಾರ ಗುಣಮಟ್ಟದ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ದಾರೆ. ಇನ್ನು ಹುಬ್ಬಳ್ಳಿಯ ವಿವಿಧ ಮಾಲ್‌ಗಳಲ್ಲಿ ಆಹಾರ ಪದಾರ್ಥಗಳ ಗುಣಮಟ್ಟದ ಮತ್ತು ಸುರಕ್ಷತಾ ಬಗ್ಗೆ ಸಾರ್ವಜನಿಕರಲ್ಲಿ ಆತಂಕ ಹೆಚ್ಚುತ್ತಿದೆ. ಆಹಾರ ಪದಾರ್ಥಗಳಲ್ಲಿ ಹುಳಗಳು ಕಂಡುಬರುವುದರಿಂದ ಗ್ರಾಹಕರ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ನಗರದ ಕೆಲವೊಂದು ಪ್ರಸಿದ್ಧ ಮಾರ್ಟ್ಗಳಲ್ಲಿ ಮಾರಾಟವಾಗುತ್ತಿರುವ ಹಾಲು, ದ್ರಾಕ್ಷಿ, ಗೋಡಂಬಿ ಹಾಗೂ ಐಸ್ ಕ್ರೀಂಗಳ ಪ್ಯಾಕೆಟ್ಗಳಲ್ಲಿ ದಿನಾಂಕ ಮುಕ್ತಾಯ, ಅಂದರೆ ಎಕ್ಸ್ಪೈರಿ ಡೇಟ್ ಆಗಿರುವುದು ಗಮನಕ್ಕೆ ಬಂದಿದೆ. ಈ ಬಗ್ಗೆ ಗ್ರಾಹಕರಿಂದ ಅಸಮಾಧಾನ ಹಾಗೂ ಆಹಾರ ಸುರಕ್ಷತಾ ಅಧಿಕಾರಿಗಳ ಗಮನ ಸೆಳೆದಿದೆ. ಈ ಪ್ರಕರಣಗಳು ಆಹಾರ ಸುರಕ್ಷತಾ ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದು, ತುರ್ತಾಗಿ ಕ್ರಮ ಕೈಗೊಳ್ಳಬೇಕಾದ ಅಗತ್ಯವಿದೆ. ಆಹಾರ ಮತ್ತು ಸಾರ್ವಜನಿಕರ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವರದಿ ಕುಬೇರ್ ಎ, ಹುಬ್ಬಳ್ಳಿ.